ನಮಸ್ಕಾರ ಸ್ನೇಹಿತರೆ, ಶ್ರೀ ಗುರು ಶಾಂತವೀರ ಸ್ವಾಮಿಯೇ ನಮಃ. ಏನಪ್ಪ ಇದು ಫೋಟೋ ತೋರಿಸ್ತಾ ಇದ್ದಾರಾ ಅಂತೀರಾ? ಹೌದು ಸ್ನೇಹಿತರೆ, ಇದು ನಿಮಗೆ ಯಾರಿಗಾದ್ರೂ ಗೊತ್ತಾ ಇವ್ರ ಬಗ್ಗೆ? ಇವರೊಬ್ಬರು ಪವಾಡ ಪುರುಷರಂತಲೇ ಹೇಳ್ಬೋದು. ಇವರು ಒಂದು ಐಕ್ಯ ಆಗಿ ತುಂಬ ವರ್ಷಗಳೇನಾಗಿಲ್ಲ, 35 ವರ್ಷ ಆಗಿದೆ. ನಾವೆಲ್ಲ ಚಿಕ್ಕವರಿದ್ದಾಗೆಲ್ಲನೂ ಸಹ, ಅಂದರೆ ನಾನೊಂದು 8-9ನೇ ವರ್ಷ ಇದ್ದಾಗ ಇವರು ಏನೋ ಐಕ್ಯ ಆಗಿದ್ದಾರೆ. ಅವ ನಮ್ಮ ಅಪ್ಪಾಜಿನೂ ಸಹ ಹೋಗಿದ್ರಂತೆ. ಆಮೇಲೆ ನಮ್ಮ ಅಮ್ಮರೆಲ್ಲ ಚಿಕ್ಕವರಿದ್ದಾಗ ಇವರು ಮಾಡೋ ಅಂಥ ಪವಾಡಗಳನ್ನೆಲ್ಲ ನಮ್ಮ ಅಮ್ಮರು ಕಣ್ಣಾರೆ ಕಂಡು ಬೆಳೆದಿದ್ದಾರೆ ನಮ್ಮ ಅಮ್ಮರು. ನನಗೆ ನಮ್ಮಮ್ಮ ನಮ್ಮ ಅಜ್ಜ ಹೇಳಿರುವಂತಹ ಪವಾಡಗಳನ್ನು ಏನೇನು ಆದವು ಅನ್ನೋದನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ಅದು ಹೇಳ್ತಾ ಇದ್ದರೆ ಕೇಳ್ತಾ ಇದ್ರೇ ಒಂದು ಮೈಯೆಲ್ಲ ಜುಮ್ ಅನಿಸುತ್ತೆ. ಸೊ ಇವ್ರು ಬಂದುಬಿಟ್ಟು ಗವಿ ಶಾಂತವೀರ ಸ್ವಾಮಿಗಳು ಅಂತ. ಇವ್ರದ್ದು ಮೂಲ ಸ್ಥಾನ ಬಂದ್ಬಿಟ್ಟು ಜಗಳೂರು. ಜಗಳೂರಿನಿಂದ ಇವರು ಏನು ಮಾಡ್ತಾರೆ, ಏನೋ ಚಿಕ್ಕೋರಿದ್ರಂತಾಗ, ಇಷ್ಟು ವಯಸ್ಸಾಗಿರಲಿಲ್ಲ, ಚಿಕ್ಕೋರಿದ್ದಾಗ ಇವರು ಯಳಗೋಡಿಗೆ ಬರ್ತಾರೆ. ಅಲ್ಲೇ ಯಳಗೋಡಿಗೆ ಬಂದ ಮೇಲೆ ಯಳಗೋಡಲ್ಲಿ ಒಂದು ವರಮಠ ಅಂತ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ, ಶಿವ ಬಸವಣ್ಣ ಎಲ್ಲ ಇದೆ, ಸ್ಮಶಾನದಲ್ಲಿ ಇದೆ ಅದು. ಸೊ ಆ ದೇವಸ್ಥಾನದಲ್ಲಿ ಇದ್ರಂತೆ ಇವರು. ಯಾರೇನು ಊರ ಜನ ಏನು ಏನು ಕೇಳ್ತಾ ಇರಲಿಲ್ಲಂತೆ. ಇವರಷ್ಟಕ್ಕೆ ಇವರು ಸ್ನಾನ ಪೂಜೆ, ಅವಾಗೆಲ್ಲ ಕೆರೆ ಹೊಳೆ ನೀರಿನಲ್ಲಿ ನೀರೆಲ್ಲ ಹರಿತಾ ಇರುತ್ತಲ್ಲ, ಕೆರೆಯಲ್ಲಿ ನೀರು, ಅಲ್ಲೇ ಸ್ನಾನ ಮಾಡೋದು, ಪೂಜೆ ಮಾಡೋದು, ಧ್ಯಾನ ಮಾಡೋದು, ದೇವಸ್ಥಾನದಾಗಿರೋದು, ಅವ್ರಿಗೆ ಯಾವ ತಿಳಿಯುತ್ತೆ ಅವಾಗ ಊರೊಳಗೆ ಬರೋದು, ಓಡಾಡೋದು. ಸೊ ಈ ಥರನೇ ಮಾಡ್ತಾ ಇದ್ರಂತೆ. ಯಾರು ಜನ ಏನು ಮಾಡೋದಕ್ಕೆ ಹೋಗಿಲ್ಲ ಇವ್ರನ್ನೇನು. ಸೊ ಇವರು ಬಂದಾಗ ಏನು ಮಾಡ್ತಿದ್ರು ಅಂತಂದರೆ, ಇವ್ರಿಗಿಷ್ಟ ಬಂದಿರುವಂಥ ವಸ್ತುಗಳನ್ನೆಲ್ಲವೂ ಸಹ ತೊಗೊಂಡು ಆ ಚೀಲಗಳಾಗೆಲ್ಲ ಹಾಕ್ಕೊಂಡು ಹೋಗೋರಂತೆ. ಆಮೇಲೆ ಇವ್ರು ಬರ್ತಾ ಬರ್ತಾ ಇವರು ಪವಾಡಗಳು ಕೇಳ್ತಾ ಇದ್ರೇ ಒಂದು ಇದು ಅನಿಸುತ್ತೆ. ಇವರು ಇದನ್ನೆಲ್ಲನೂ ಸಹ ನಮ್ಮಮ್ಮನೇ ಹೇಳಿದ್ದಾರೆ. ನೋಡಿ, ಇದು ಮೂಲ ಗದ್ದುಗೆ ಇಲ್ಲಿ ಸ್ಥಾಪಿತವಾಗಿರುವಂಥ ಒಂದು ದೇವರ ಮೂರ್ತಿ. ಇದನ್ನು ಬಂದ್ಬಿಟ್ಟು ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಗೆರೆ ಗ್ರಾಮದಲ್ಲಿ ಈಗ ಐಕ್ಯ ಆಗಿದ್ದಾರೆ. ತುಂಬ ಒಂದು ದೊಡ್ಡ ಜಾತ್ರೆ ನಡೆಯುತ್ತೆ, ದೊಡ್ಡ ದೇವಸ್ಥಾನ, ದೊಡ್ಡ ದೊಡ್ಡ ಪವಾಡಗಳು ನಡೆಯುವಂಥ ಪುಣ್ಯ ಕ್ಷೇತ್ರ ಆಗಿದೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಹೋಗಿದ್ರೆ, ನಿಮ್ಮ ಇವ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ, ತುಂಬ ಖುಷಿಯಾಗುತ್ತೆ ನನಗೆ. ನಾನು ಇವರ ಒಂದು ಅಂದರೆ ಯಳಗೋಡು ಬೇರಲ್ಲ, ನಾನು ಅಲ್ಲಿ ಹುಟ್ಟಿ ಬೆಳೆದಂಥ ಊರು, ನಮ್ಮಮ್ಮನ ತವ್ರ ಮನೆ ಯಳಗೋಡು. ಸೊ ಹಾಗಾಗಿಬಿಟ್ಟು ನಮ್ಮಮ್ಮರೆಲ್ಲ ಆಡಾಡ್ತಾನೆ ಇವ್ರ ಬಗ್ಗೆ ಎಲ್ಲ ನೋಡಿಕೊಂಡು ಬೆಳೆದಿರೋ ಅಂಥವ್ರು ನಮ್ಮಮ್ಮ. ನಮ್ಮಮ್ಮ ಬಂದಾಗ ಇವ್ರ ಬಗ್ಗೆ ಅವ್ರ ಹತ್ರನೇ ಹೇಳಿಸ್ತೀನಿ ಸ್ನೇಹಿತರೆ. ನಾನು ಏನೆಲ್ಲ ಪವಾಡಗಳು ಮಾಡಿದ್ರು ಅನ್ನೋದು ನಮ್ಮಮ್ಮನ ಹತ್ರನೇ ಹೇಳಿಸ್ತೀನಿ. ಸೊ ಅದರಲ್ಲಿ ಕೆಲವೊಂದನ್ನು ನಾನು ಹೇಳ್ತೀನಿ. ನಾನು ಏನಂದರೆ, ಇವರು ಒಂದು ಸಾರಿ ಊರೊಳಗೆ ಬಂದರು ಅಂದರೆ ಏನು ಮಾಡ್ತಾಯಿದ್ರು ಅಂದರೆ, ಸೊ ಒಂದು ಅಂಗಡಿಗೆ ಬಂದರು ಅಂದರೆ ಅಂಗಡಿ, ನಾವು ಸಹ ಅಜ್ಜಿ ಅಂಗಡಿನೆಲ್ಲ ನೋಡಿ, ಆ ಅಂಗಡಿಯಲ್ಲಿ ಚಾಕ್ಲೇಟು, ಅವಾಗೆಲ್ಲ ಈ ಶೇಂಗಾ ಚಾಕ್ಲೇಟ್ ಅಂತ ಬರ್ತಾಯಿತ್ತು ನೋಡಿ, ಮಿಠಾಯಿ, ಅದನ್ನೆಲ್ಲ ತೊಗೊಂಡು ತಿನ್ಕೊತ ಹೋಗ್ತಾಯಿದ್ವಿ. ಆ ಅಜ್ಜಿ ಅಂಗಡಿಯಲ್ಲಿ ಬಂದರು ಅಂದರೆ ಅವಾಗೆಲ್ಲ ಇಂಕಿನ ಪೆನ್ನುಗಳು. ಸೊ ಇಂಕಿನ ಪೆನ್ನು ಇದ್ದಾಗ ಮಸಿ ಇಂಕು ಅಂತ ಬರುತ್ತೆ, ಇಂಕಿನ ಬಾಟ್ಲು ನೋಡಿ. ನಿಮಗೆ ಇತ್ತೀಚೆಗೆಲ್ಲ ಗೊತ್ತಿಲ್ಲ ಅನಿಸುತ್ತೆ. ಆವಾಗೆಲ್ಲ ನಮ್ಮ ಅಪ್ಪಾಜಿನೂ ಇಂಕಿನ ಪೆನ್ನೇ ಬಳಸ್ತಾ ಇದ್ದು. ನಮ್ಮ ಅಪ್ಪಾಜಿ ಬಂದುಬಿಟ್ಟು ಟೀಚರು, ಅವ್ರು ಇಂಕಿನ ಪೆನ್ನೇ ಬಳಸ್ತಾ ಇದ್ದಿದ್ದು. ಅವ್ರು ಇಂಕಿನ ಬಾಟ್ಲು ತೊಗೊಂಬಂದು ಪ್ರತಿನಿತ್ಯ ಇಂಕನ್ನು ಹಿಂಗೆ ಸ್ಪ್ರೇ ಮಾಡಿಕೊಂಡು ಇಂಕನ್ನು ತೊಗೊಂಡು ಇಂಕಿನ ಪೆನ್ ಬಳಸೋದು ನಮ್ಮ ಅಪ್ಪಾಜಿ. ಆ ಥರ ಇಂಕಿನ ಬಾಟ್ಲುಗಳು ಅಂಗಡಿಯಲ್ಲಿ ಬಂದರು ಅಂದರೆ ಆ ಇಂಕಿನ ಬಾಟ್ಲು ತೊಗೊಂಡು ಹಂಗೆ ಘಟ ಘಟ ಇಂಕು ಅಷ್ಟು ಕುಡಿದ್ಬಿಟ್ಟು ಆ ಬಾಟ್ಲು ಚೀಲದೊಳಗೆ ಹಾಕೊಂಡು ಹೋಗೋರಂತೆ.
ಅವರು ಆ ಥರ ಏನಾರು ಕುಡಿಯೋಕ್ಕಾದ್ರೆ ತೊಗೊಳಕ್ಕೆ ಅಂತ ಅಂಗಡಿಯಲ್ಲಿ ಅವ್ರಿಗೆ ಇಷ್ಟ ಬಂದಿರುವಂಥ ವಸ್ತುಗಳನ್ನ ತೊಗೊಳಕ್ಕೆ ಬಂದಾಗ ಏನಾದರೂ ಅವ್ರಿಗೆ ಬೈಯೋದು ಆ ಥರ ಮಾಡಿ ಹೋದರು ಅಂದರೆ ಅವರು ಸುಮ್ಮನೆ ಹೋಗೋರಂತೆ ಬೈಸ್ಕೊಂಡು. ಅವ್ರು ಮುಂದಕ್ಕೆ ಹೋಗಿದ್ದಾದ್ಮೇಲೆ ಅವತ್ತು ಹಗಲೆಲ್ಲ ಆ ಅಂಗಡಿಯಲ್ಲಿ ವ್ಯಾಪಾರನೇ ಆಗ್ತಾ ಇರಲಿಲ್ಲಂತೆ. ಆಮೇಲೆ ಒಂದು ದಿವಸ ಹಿಂಗೆ ನಮ್ಮ ಅಜ್ಜಿ ಮನೆ ಅಂದರೆ ನಮ್ಮ ಅಜ್ಜ ನಮ್ಮ ಅಮ್ಮನ ಮನೆಗೆ ಬಂದಿದ್ದಾರೆ. ನಮ್ಮ ಅಜ್ಜಿ ಕಸ ಗುಡಿಸ್ತಾ ಇತ್ತಂತೆ ಬೆಳಿಗ್ಗೆನೇ, ಬೆಳಗ್ಗೇನು ಕಸ ಗುಡಿಸ್ತಾ ಇತ್ತು, ಬಂತಂತೆ. ಬಂದುಬಿಟ್ಟು ನಮ್ಮ ಅಜ್ಜಿ ಹೆಸ್ರು ಗಂಗಮ್ಮ ಅಂತ, ಗಂಗಮ್ಮ ಏನಾದರೂ ಉಣ್ಣಕ್ಕೆ ಕೊಡೆ ತಿನ್ನಕ್ಕೆ ಕೊಡೆ ಅಂತ ಅಂತಂತೆ, ಹೀಗೆ ಏನಾದರೂ ತಿನ್ನಕ್ಕೆ ಕೊಡೆ ಅಂತ. ಅವ ನಮ್ಮ ಅಜ್ಜಿ ಇದ್ದು, ಅಪ್ಪ ಇಷ್ಟೊತ್ತಿಗೆ ಏನು ಮಾಡೋಣಪ್ಪ, ಈಗಿನೂ ಕಸ ಗುಡಿಸ್ತಾ ಇದ್ದೀನಿ, ಕಸ ಹೊಡಿತಾ ಇದ್ದೀನಿ, ಏನೂ ಇಲ್ಲ ತಿನ್ನೋಕ್ಕೆ, ರಾತ್ರಿ ಇಟ್ಟರೆ ಅಲ್ಲಿ ಬಳ್ಕ ಮುದ್ದೆ ಐತಲ್ಲೇ, ಅವಾಗೆಲ್ಲ ಮುದ್ದೆ ಮಾಡಿ ಈ ಕೈ ಬಟ್ಲು ಅಂತ ಏನಿರುತ್ತೆ ನೋಡಿ, ಅದರೊಳಗಡೆ ಒಂದು ಸ್ವಲ್ಪ ಮುದ್ದೆನ ಹಾಗೆ ಇಟ್ಟಿರೋರು ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ಅಮ್ಮರು ಅವಾಗೆಲ್ಲ ನೋಡ್ತಾ ಇದ್ವಿ. ಈಗೆಲ್ಲ ಆ ಥರ ಎಲ್ಲ ಇಡೋಲ್ಲ, ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀವಿ. ಸೊ ಮುದ್ದೆ ಇದೆಯಲ್ಲ ತೊಗೊಂಡು ಬಾರೇ ಅಂತಂತೆ. ನಮ್ಮ ಅಜ್ಜಿ, ಏ ಬಿಡಪ್ಪ ಅದನ್ನೇ ತಿಂದ ಅದೇ ಬೇಡಪ್ಪ ಅಂತ ಹೇಳ್ತಾನೆ ನಮ್ಮ ಅಜ್ಜಿ, ಹೋಗಿ ತೊಗೊಂಡು ಬಾ ಅಂತಂತೆ. ಸರಿ ನಮ್ಮ ಅಜ್ಜಿ ಹೋಗಿ ಮುದ್ದೆ ತೊಗೊಂಡು ಬಂದಿದ್ದಾರೆ. ಅವರು ಒಂದು ಎಡಗೈಯಲ್ಲಿ ಮುದ್ದೆ ಹಿಡ್ಕೊಂಡು ಬಲಗೈಯಾಗ ಮುರ್ಕೊಂಡು ಬಾಯಲ್ಲಿ ಹಿಡ್ಕೊಂತ ಮುಂದಕ್ಕೆ ಹೋಯ್ತಂತೆ. ಇವರು ಸ್ವಾಮಿಗಳು ಶಾಂತಪ್ಪ ಅಂತಲೇ ಕರೆಯೋದಲ್ಲೆಲ್ಲನೂ ಸಹ. ಶಾಂತಪ್ಪರು ಹೋದ್ರಂತೆ. ಹೋದ ತಕ್ಷಣ ನಮ್ಮ ಅಜ್ಜಿ ಸುಮ್ಮನೆ ಹಿಂಗೆ ಎದ್ದು ಈ ಕಡೆ ಹಿಂಗೆ ಕೊಟ್ಬಿಟ್ಟು ಈ ಕಡೆ ನೋಡೋದ್ರೊಳಗೆ ಅವ್ರು ಇರಲೇ ಇಲ್ಲ ಅಂತ ಮಾಯ ಆಗ್ಬಿಟ್ಟಿದ್ರಂತೆ. ಅಯ್ಯೋ ಈ ಥರ ಆದ್ರಲ್ಲ ಅಂತ ನಮ್ಮ ಅಜ್ಜಿನೇ ಆಶ್ಚರ್ಯಪಟ್ಟಿದ್ದಾರೆ. ಸೊ ಇದೇ ರೀತಿಯಾಗಿ ಒಂದು ಸರಿ ಬಂದಿದ್ದಾರೆ. ಇನ್ನೊಂದು ಸರಿ ಬಂದಾಗ ನಮ್ಮ ಅಜ್ಜನ ಹತ್ರ, ನಮ್ಮ ಅಜ್ಜನೂ ಸಹ ನಮ್ಮ ಅಪ್ಪನ ನಮ್ಮ ಅಮ್ಮನ ಅಪ್ಪ, ನಮ್ಮ ಅಜ್ಜನ ಅವರು ಟೀಚರೇ, ಅವರು ನಮ್ಮ ಅಜ್ಜ. ಅವ್ರ ಹತ್ರ ಬಂದ್ಬಿಟ್ಟು, ಏ ಏನಾದ್ರು ದುಡ್ಡಿದ್ರೆ ಕೊಡ ಅಂತ ಅಂದತ್ ನಮ್ಮ ಅಜ್ಜಿಗೆ. ನಮ್ಮ ಅಜ್ಜ 2 ರೂಪಾಯಿ ನೋಟ್ ತೆಕ್ಕೊಟ್ಟತೆ. 2 ರೂಪಾಯಿ ನೋಟ್ ತೆಕ್ಕೊಟ್ಟ ತಕ್ಷಣ ಅದು ಹಳೇದಾಗಿತ್ತಂತೆ, ಒಂದು ಸ್ವಲ್ಪ ಎಲ್ಲ ಹಳೇದು ಇದ್ದಂಗೆ ಇತ್ತಾ. ಅವ್ರೇನು ಮಾಡಿದರು, ತೊಗೊಂಡು ಶಾಂತಪ್ಪರು ಬಾಯೊಳಗಡೆ ಹಾಕ್ಕೊಂಡು ಜಗದು ನುಂಗಿಬಿಟ್ಟು ಅದನ್ನು ಬಾಯೊಳಗಿಂದ ಹೊಸ ನೋಟ್ ಎತ್ಕೊಟ್ಟಿದ್ದಾರೆ. ನಮ್ಮ ಅಜ್ಜಿಗೆಲ್ಲ ಆಶ್ಚರ್ಯ. ಸೊ ಅದು ನಾನು ಒಂದು 10th ಓದೋ ತನಕನೂ ನಾನು ಅಲ್ಲೇ ಎಳಗೋಡಲ್ಲೇ ಇದ್ವಿ ಸ್ನೇಹಿತರೆ. ನಾವು ಅಲ್ಲಿ ತನಕ ಆ ನೋಟನ ಹಾಗೆ ನನಗೂ ಸಹ ತೋರಿಸಿದ್ರು. ಹೇಗೆ ಅಂದರೆ ಈಗ ನಾವು ಅಂತರ್ಗಾಯಿ ಎಲ್ಲ ಪೂಜೆ ಕಾಯಿ ಕಟ್ತೀವಿ ನೋಡಿ, ಆ ಕಾಯಿ ಒಳಗಡೆನೆ ಇಟ್ಟುಬಿಟ್ಟು ಆ ನೋಟನ್ನು ನಮ್ಮ ಅಜ್ಜರ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ರು. ಸೊ ನಾನು ಸಹ ನೋಡಿದ್ದೀನಿ ಆ ಹೊಸ ನೋಟನ ಬಾಯಿ ಒಳಗಡೆಯಿಂದ ಎತ್ಕೊಟ್ಟಿದ್ರಂತೆ. ಸೊ ಇದೇ ರೀತಿಯಾಗಿರುವಂಥ ಪವಾಡಗಳು ಕೇಳ್ತಾ ಇದ್ದರೆ ಮೈಯೆಲ್ಲ ಜುಮ್ ಅನಿಸುತ್ತೆ ಸ್ನೇಹಿತರೆ. ಸೊ ಇವತ್ತು ಒಂದು ಇವ್ರ ಬಗ್ಗೆ ಒಂದು ವಿಡಿಯೋನ ನೋಡಬೇಕು, ಹೇಳ್ಬೇಕು ಅಂತ ಅನ್ನಿಸ್ತು ನನಗೆ. ಇವ್ರ ಬಗ್ಗೆ ಇನ್ನೂ ತುಂಬ ಪವಾಡಗಳಿದ್ದಾವೆ. ಎಳಗೋಡಿಂದ ಎಳಗೋಡು ಬಿಟ್ಟು ಇವರು ಚಿತ್ರದುರ್ಗದಲ್ಲೂ ಸಹ ಇವ್ರದ್ದೊಂದು ಮಠ ಇದೆ, ಮಠ ಅಲ್ಲಿನೂ ಒಂದು ಸಾಕಷ್ಟು ಪವಾಡಗಳನ್ನು ಮಾಡಿ ಹೀಗೆ ಎಲ್ಲನೂ ಹೋಗ್ತಾ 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 ಲಾಸ್ಟಲ್ಲಿ ಕಂದಿಗೆರೆಯಲ್ಲಿ ಹೋಗಿ ಅಲ್ಲಿ ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ಆ ಪವಾಡಗಳ ಬಗ್ಗೆನೂ ಸಹ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನಾನು ತುಂಬ ಒಂದು ಅದ್ಭುತವಾದಂಥ ಈಗಿನ ಕಾಲದಲ್ಲಿಯೂ ಸಹ ಇಂಥ ಪವಾಡ ಪುರುಷರಿದ್ದಾರೆ ಅಂತಂದು ಹೇಳೋದಕ್ಕೆ ನಮಗೆ ಒಂದು ಖುಷಿ ಅನ್ನೋದಕ್ಕಿಂತ ನಾವೇ ಪುಣ್ಯವಂತರು ಅಂತ ಹೇಳ್ಬೋದು. ಇದನ್ನೆಲ್ಲ ನಮ್ಮ ಅಮ್ಮರೆಲ್ಲ ನೋಡಿ ಬೆಳೆದಿದ್ದಾರೆ. ಇವ್ರ ಹತ್ರ ನಮ್ಮ ಅಮ್ಮರೆಲ್ಲ ಬೈಸ್ಕೊಂಡಿದ್ದಾರೆ. ಇವರು ನಮ್ಮಮ್ಮ, ನಮ್ಮ ದೊಡ್ಡಮ್ಮರು, ಅದನ್ನು ಸಹ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಹೇಳೋದಕ್ಕಿಂತ ನಮ್ಮ ಅಮ್ಮನೇ ಹೇಳಿದ್ರೆ ಚೆನ್ನಾಗಿ ಅಂತ ಅನಿಸುತ್ತೆ. ನೋಡೋಣ, ನಮ್ಮಮ್ಮ ಬಂದಾಗ ಮುಂದಿನ ವಾರ ಬರ್ತೀನಿ ಅಂದರೆ ಬಂದಾಗ ಅವ್ರ ಹತ್ರನೇ ಹೇಳಿಸ್ತೀನಿ ನಾನು ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡೋದಕ್ಕೆ ನನಗೆ ತುಂಬಾ ಖುಷಿ ಆಯಿತು. ನಾನು ಕಂದಿಗೆರೆಗೆ ಹೋಗಿದ್ದೀನಿ, 2 ಸಾರಿ ಹೋಗಿದ್ದೀನಿ. ತುಂಬ ಚೆನ್ನಾಗಿ ಜಾತ್ರೆ ಪೂಜೆ ಎಲ್ಲ ನಡೆಯುತ್ತೆ ಇದು ಕಂದಿಗೆರೆಯಲ್ಲಿರುವಂತಹ ಒಂದು ದೇವಸ್ಥಾನದಲ್ಲಿರುವಂಥ ಒಂದು ಶಾಂತಪ್ಪನವರ ವಿಗ್ರಹ ಸ್ನೇಹಿತರೆ ಇದು. ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ಇವ್ರ ಪವಾಡಗಳನ್ನ ಒಂದೊಂದಾಗಿ ಹೇಳ್ತಾ ಬರ್ತೀನಿ. ನಮ್ಮ ಅಪ್ಪಾಜಿಯವರು ಸಹ ಇವರು ಐಕ್ಯ ಆದಾಗ ಹೋಗಿದ್ರಂತೆ ಅಲ್ಲಿಗೆ ಕಂದಿಗೆರೆಗೆ. ಆ ಐಕ್ಯ ಆಗಿರೋ ಸ್ಥಳದ ಬಗ್ಗೆನೂ ಒಂದು ಪವಾಡ ಇದೆ. ಆ ತೋಟನೇ ಬಿಟ್ಕೊಟ್ಟಿದ್ದಾರೆ ಆ ತೋಟದ ಮಾಲೀಕರು. ಅದ್ರ ಬಗ್ಗೆನೂ ಹೇಳ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಸಹ ಮುಂದಿನ ವಿಡಿಯೋದಲ್ಲಿ ಸಿಗೋಣ.